ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome to my channel Daiva mahiti. ಅಡುಗೆ ಮನೆಯ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ಮನೆಯಲ್ಲಿ ಸಂಪತ್ತು, ಸುಖ, ನೆಮ್ಮದಿ, ಸಂತೋಷ, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಹೌದು, ಈ ಒಂದು ಸಣ್ಣ ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡೇ ಇರೋದಿಲ್ಲ, ಅಷ್ಟು ಮಟ್ಟಿಗೆ ಬದಲಾವಣೆನ ಕಂಡುಕೊಳ್ತೀರಾ. ಹೌದು ಸ್ನೇಹಿತರೆ, ಅಡುಗೆ ಮನೆಗಳಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ, ಅದರಲ್ಲೂ ಕೂಡ ನಾವು ಹೇಳುವ ಈ ಒಂದು ಪದಾರ್ಥವನ್ನು ಅಡುಗೆ ಮನೆಯಲ್ಲಿ ಒಂದು ಸರಿಯಾದ ಜಾಗದಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಬಡತನ ಕಾಡೋದಿಲ್ಲ. ಹೌದು, ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿಯರು ವಾಸಿಸುತ್ತಾರೆ. ಮನುಷ್ಯರು ಯಾವುದೇ ರೀತಿಯ ಸಮಸ್ಯೆಯಿಂದ ಬಳಲುತ್ತಾ ಇದ್ದಲ್ಲಿ ಅದನ್ನು ಎದುರಿಸಲು ಮೊದಲು ಆರೋಗ್ಯವಾಗಿರಬೇಕು ಮತ್ತು ಆರೋಗ್ಯವನ್ನು ಹೊಂದಿದ್ದಲ್ಲಿ ದೊಡ್ಡ ದೊಡ್ಡ ಯಾವುದೇ ರೀತಿಯ ಕನಸುಗಳನ್ನು, ನೀವು ಆಸೆಗಳನ್ನು ನೆರವೇರಿಸ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ಜೀವನದ ಎಂಥದೇ ಕಷ್ಟಗಳು, ನೋವುಗಳನ್ನು ಎದುರಿಸ್ಬೋದು ಸ್ನೇಹಿತರೆ. ಹಾಗೂ ಆರೋಗ್ಯ ಚೆನ್ನಾಗಿರಬೇಕು, ಸಂಪತ್ತು ಹರಿದು ಬರಬೇಕು. ಆದರೆ ಮೊದಲು ನಾವು ನಮ್ಮ ಅಡುಗೆ ಮನೆಯ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಹೌದಲ್ವಾ? ನಮ್ಮ ಆರೋಗ್ಯಕ್ಕೂ ಅಡುಗೆ ಮನೆಗೂ ಹೇಳಲಾರದ ನಂಟು ಆಗಿದೆ. ದೇವನ ಸ್ಥಾನ ಹೊಲೆ. ನಮ್ಮ ದೇಹದಲ್ಲಿ ಅಗ್ನಿತತ್ವ ಇರುವುದು ಕೂಡ ಹೊಟ್ಟೆಯ ಭಾಗದಲ್ಲಿ. ಹಾಗಾಗಿ ಅಡುಗೆ ಮನೆ ಮತ್ತು ಮನುಷ್ಯನ ದೇಹಕ್ಕೆ ಸಂಬಂಧಿಸಿದಂತೆ ಇದರಿಂದ ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತದೆಯೋ ಹಾಗೂ ಅಡುಗೆ ಮನೆಗಳನ್ನು ಒಬ್ಬ ಗೃಹಿಣಿ ಎಷ್ಟು ಕಾಳಜಿಯಿಂದ ಸ್ವಚ್ಛತೆಯಿಂದ ನೋಡ್ಕೊಳ್ತಾರೋ ಅದೇ ಮನೆಯಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ಮನೆಯ ಸದಸ್ಯರ ಆರೋಗ್ಯ ಹಾಗೂ ಅವರ ಸಂಪತ್ತು ಮತ್ತು ಐಶ್ವರ್ಯದ ಗುಟ್ಟು ಇದೇ ಆಗಿರುತ್ತೆ. ಈ ಒಂದು ಅಡುಗೆ ಮನೆಯಲ್ಲಿ ಅಡಗಿರುತ್ತದೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಅಡುಗೆಯ ಮನೆಗಳಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯು ವಾಸವಾಗಿರ್ತಾರೆ. ಲಕ್ಷ್ಮೀ ದೇವಿಯ ಕೃಪೆಗೆ ನಾವು ಪಾತ್ರರಾಗಬೇಕು ಅಂದರೆ ಮೊದಲು ನಾವು ನಮ್ಮ ಅಡುಗೆ ಮನೆಯನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಹೌದು, ಎಲ್ರಿಗೂ ಗೊತ್ತೇ ಇರುತ್ತೆ, ಸರಿಯಾದ ರೀತಿಯಲ್ಲಿ ನಾವು ಅಡುಗೆ ಮನೆನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಮತ್ತು ಎಂಜಲು ಪಾತ್ರೆಗಳನ್ನು ಅಲ್ಲೇ ಬಿಡೋದು ಬಿಟ್ಟು ಎಲ್ಲನೂ ನೀಟಾಗಿ ತೊಳೆದು ರಾತ್ರಿ ಹೊತ್ತು ಮಲ್ಕೊಳ್ಳೋದ್ರಿಂದ ಕೂಡ ಲಕ್ಷ್ಮೀ ವಾಸಸ್ಥಳ ನಿಲ್ಲಿಸುತ್ತೆ ಅಂತಲೇ ಗೊತ್ತು. ಅದೇ ರೀತಿಯಾಗಿ ನಾವು ಯಾವ ತಪ್ಪುಗಳನ್ನ ಮಾಡಬಾರ್ದು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಹೌದು, ಅಡುಗೆ ಮನೆಯಲ್ಲಿ ಯಾವ ವಸ್ತುಗಳನ್ನು ಯಾವ ಜಾಗದಲ್ಲಿ ಇಡಬೇಕು, ಯಾವ ರೀತಿಯಾಗಿ ನೀಟಾಗಿ ನಾವು ಕ್ಲೀನಾಗಿ ಇದ್ದರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಅಂತ ನೋಡೋಣ. ಅದಕ್ಕೂ ಮೊದಲು ಒಲೆಯನ್ನು ಸರಿಯಾಗಿ ಇಟ್ಕೊಳ್ಬೇಕಾಗುತ್ತೆ. ಗ್ಯಾಸ್ ಸ್ಟವನ್ನು ನೀಟಾಗಿ ನಾವು ಅದನ್ನು ಒರೆಸಿ ಇಟ್ಕೋಬೇಕು. ಮನೆಯಲ್ಲಿ ಅಗ್ನಿ ತತ್ವಕ್ಕೆ ಅಪಚಾರ ಮಾಡದಂತೆ ಆಗುತ್ತೆ. ನಾವು ನೀಟಾಗಿ ನೋಡ್ಕೊಂಡಿಲ್ಲ ಅಂತ ಅಂದರೆ, ಅಥವಾ ಯಾವ್ಯಾವುದೋ ರೀತಿ ಗಲೀಜು ಪಾತ್ರೆನೆಲ್ಲ ಎತ್ಕೊಂಡು ಅಡುಗೆ ಮಾಡೋದ್ರಿಂದ, ಅಥವಾ ನಾವು ಯೂಸ್ ಮಾಡಿರುವಂಥ ಪಾತ್ರೆಗಳನ್ನ ಅಡುಗೆ ಮನೆಯಲ್ಲೇ ಬಿಡೋದ್ರಿಂದ, ಸ್ಟವ್ ಮೇಲೆ ಇಡೋದ್ರಿಂದ ಮನೆಯಲ್ಲಿ ಇರುವಂತಹ ಅಗ್ನಿದೇವನಿಗೆ ಒಂದು ನಾವು ಅಪನಮಸ್ಕಾರ ಮಾಡಿದ ರೀತಿ ಆಗುತ್ತೆ. ಹಾಗಾಗಿ ಅಡುಗೆ ಮನೆಯ ಕೆಲವು ವಸ್ತುಗಳನ್ನು ಮತ್ತು ಅಡುಗೆ ಮನೆಯನ್ನು ಸರಿಯಾಗಿ ಇಟ್ಕೊಳ್ಳೋದು ತುಂಬ ಅವಶ್ಯಕತೆವಾಗಿರುತ್ತೆ ಮತ್ತು ತುಂಬ ಮುಖ್ಯ ಕೂಡ.
ಮನೆಯಲ್ಲಿ ಇರ್ತಕ್ಕಂಥ ಹಲವಾರು ಗ್ರಹ ದೋಷಗಳು ಸರಿಯಾಗಬೇಕಂದ್ರೆ ಮೊದಲು ಅಡುಗೆ ಮನೆಯಲ್ಲಿ ಇರುವಂತಹ ವಸ್ತುಗಳು ಹಾಗೂ ಅದರಲ್ಲಿ ಇರುವಂತಹ ಪದಾರ್ಥಗಳು ಸರಿಯಾದ ರೀತಿಯಲ್ಲಿ ಇಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಕಾರಣ, ನಮ್ಮ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹಲವಾರು ಪದಾರ್ಥಗಳು ಕೂಡ ಹಲವಾರು ಗ್ರಹಗಳಿಗೆ ಸಂಬಂಧಪಟ್ಟಿದೆ. ಇದರಿಂದಾಗಿ ನೀವು ಅಡುಗೆ ಮನೆಯನ್ನು ಎಷ್ಟು ಸ್ವಚ್ಛವಾಗಿಟ್ಟುಕೊಳ್ತೀರೋ ಅದೇ ರೀತಿಯಾಗಿ ಅಷ್ಟು ನಮ್ಮ ಜೀವನವು ಕೂಡ ಸುಂದರವಾಗಿರುತ್ತೆ. ಅಷ್ಟೇ ಅಲ್ಲದೆ ನಾವು ಅಡುಗೆ ಮನೆಯ ವಸ್ತುಗಳನ್ನು ವಾಸ್ತು ಪ್ರಕಾರವಾಗಿ ಇಟ್ಕೊಳ್ಳೋದು ತುಂಬ ಅತಿ ಮುಖ್ಯವಾಗಿರುತ್ತೆ. ಅದರಿಂದ ಅದೃಷ್ಟ ನಮಗೆ ಲಭಿಸುತ್ತೆ. ಹಾಗೂ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯು ನೆಲೆಸಬೇಕಂತ ಅಂದ್ಕೊಂಡಿದ್ರೆ ಅಡುಗೆ ಮನೆಯ ನಿಯಮದಂತೆ ಇರಬೇಕು. ಅಡುಗೆ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲೇ ಇರಬೇಕಾಗುತ್ತೆ. ಅಡುಗೆ ಮನೆನ ನೀವು ಯಾವುದೇ ಕಾರಣಕ್ಕೂ ಮನೆ ಕಟ್ಟಿಸುವಾಗ ನೀವು ಯೋಚನೆ ಮಾಡಿ ಅಗ್ನಿ ಮೂಲೆಯಲ್ಲೇ ಕಟ್ಟಿರಬೇಕು. ಹಾಗೂ ಒಲೆಯನ್ನು ಹಾಗೂ ಒಂದು ಒಲೆಯ ಪೂರ್ವ ದಿಕ್ಕಿಗೆ ಇಟ್ಟಿರಬೇಕಾಗುತ್ತದೆ. ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವಂತೆ ಇರಬೇಕು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಸಂಪತ್ತು, ಸಮೃದ್ಧಿ ಜೊತೆಗೆ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋಗುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡೋದ್ರಿಂದ ಆ ಸೂರ್ಯದೇವನ ಅನುಗ್ರಹವು ಕೂಡ ದೊರೀತಾ ಹೋಗುತ್ತದೆ. ಸೂರ್ಯದೇವನ ಆಶೀರ್ವಾದದಿಂದ ಮಾಡುವಂತಹ ಎಲ್ಲ ಕೆಲಸದಲ್ಲೂ ಕೂಡ ಜಯ, ಯಶಸ್ಸು ಹಾಗೂ ಆರೋಗ್ಯ ಎಲ್ಲ ಕೂಡ ಸಿಗುತ್ತೆ ಅಂತ ಎಲ್ಲರಿಗೂ ತಿಳಿದೇ ಇದೆ. ಇನ್ನು ಅಡುಗೆ ಮನೆಗೆ ಸಾಮಾನುಗಳನ್ನು ಎಲ್ಲಂದರಲ್ಲಿ ಶಿಸ್ತಿಲ್ದೇ ಇಡಬಾರ್ದು. ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಶಿಸ್ತುಬದ್ಧವಾಗಿ ಎಲ್ಲವನ್ನ ನೀಟಾಗಿ ಜೋಡಿಸ್ಕೊಂಡಿರಬೇಕು. ಇದರಿಂದಾಗಿ ಆರ್ಥಿಕ ನಷ್ಟಕ್ಕೆ ಕಾರಣವಾಗೋದು ತಪ್ಪುತ್ತೆ. ಇದರಿಂದ ವಿಪರೀತ ಖರ್ಚುಗಳು ಎದುರಾಗುತ್ತೆ. ನಾವು ಎಲ್ಲಂದರಲ್ಲಿ ಅಡುಗೆ ಮನೆಯ ಸಾಮಾನುಗಳನ್ನು ಸಕ್ಕರೆ ಡಬ್ಬಿ, ಉಪ್ಪಿನ ಡಬ್ಬಿ ಈ ರೀತಿಯಾಗಿ ಡಬ್ಬಿಗಳನ್ನ ಎಲ್ಲಂದರಲ್ಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಯಶಸ್ಸನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಕೈಯಲ್ಲಿ ಹಣ ಕೂಡ ನಿಲ್ಲೋದಿಲ್ಲ. ಹಾಗೂ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ ನಂತರ ಅಡುಗೆ ಪಾತ್ರೆಗಳನ್ನು ಕೂಡ ಅದ್ರ ಮೇಲೆ ಒಲೆ ಮೇಲೆ ಇಡಬಾರ್ದು. ಅದನ್ನು ನೀಟಾಗಿ ತೆಗೆದು ಬೇರೆ ಕಡೆ ಇಟ್ಟು ಸ್ವಚ್ಛವಾಗಿ ಇಡಬೇಕಾಗುತ್ತೆ. ಮತ್ತು ಎಲ್ಲ ರೀತಿಯ ಒಂದು ಅಡುಗೆಗಳನ್ನ ಸಿದ್ಧಪಡಿಸಿದ ನಂತರ ಸ್ಟವನ್ನು ನೀಟಾಗಿ ಒರೆಸಿ ಅಡುಗೆ ಮನೆಯನ್ನು ಉಪ್ಪು ಮತ್ತು ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ಒಂದೇ ಜಾಗದಲ್ಲಿ ಇಡಬಾರ್ದು. ಇದರಿಂದ ಮನೆಯಲ್ಲಿ ಸಾಲಗಳು ಹೆಚ್ಚಾಗ್ತಾ ಹೋಗುತ್ತೆ. ವಿಪರೀತ ಹಣಕಾಸಿನ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಸ್ನೇಹಿತರೆ, ನಾವು ತಿಳಿಯೋದು ತಿಳಿದೇನೆ ಹಲವಾರು ಬಾರಿ ಅಡುಗೆ ಮನೆಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೀವಿ. ಈ ಒಂದು ಚಿಕ್ಕ ಪುಟ್ಟ ತಪ್ಪುಗಳಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿ ಬರುತ್ತೆ. ಚಿಕ್ಕ ಪುಟ್ಟ ತಪ್ಪುಗಳೇ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಗೆ ಎಡೆ ಮಾಡಿಕೊಡುತ್ತೆ ಅಂತಲೇ ಹೇಳಬಹುದು. ಅದೇ ರೀತಿಯಾಗಿ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ದುಕೊಂಡು ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಹಾಗೂ ಅದರ ನಿಯಮಗಳಂತೆ ಬಳಸಿಕೊಳ್ತಾ ಹೋದರೆ ಖಂಡಿತವಾಗಿ ಕೂಡ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತದೆ. ಇನ್ನು ಅಡುಗೆ ಮನೆಯಲ್ಲಿ ಯಾವ ನಿಯಮ ಪಾಲಿಸಿದರೆ ಅದೃಷ್ಟ, ಅಷ್ಟ ಐಶ್ವರ್ಯ ಲಭಿಸುತ್ತದೆ ಎಂಬ ಬಗ್ಗೆ ಸಂಪೂರ್ಣವಾಗಿ ನೋಡೋಣ ಬನ್ನಿ.
ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಒಂದು ಜಾಗದಲ್ಲಿ ಸ್ವಚ್ಛ ಒಂದು ಪಾತ್ರೆಯಲ್ಲಿ, ಒಂದು ಚಂಬಿನಲ್ಲಿ ಅಥವಾ ಯಾವಾಗಲೂ ಶುದ್ಧ ನೀರನ್ನು ಇಡಬೇಕಾಗುತ್ತೆ. ಇದರಿಂದ ಮನೆಗೆ ಕೆಟ್ಟ ದೃಷ್ಟಿ ದೋಷಗಳು ತಾಕುವುದಿಲ್ಲ ಹಾಗೂ ಯಾವುದೇ ದೃಷ್ಟಿ ದೋಷಗಳು ತಾಗೋದಿಲ್ಲ ಅಂತ ಹೇಳಲಾಗುತ್ತದೆ. ಮತ್ತು ಅಡುಗೆ ಮನೆಗಳಲ್ಲಿ ಉಪ್ಪು ಮತ್ತು ಅರಿಶಿನವನ್ನು ಯಾವಾಗಲೂ ಕೂಡ ಒಟ್ಟಿಗೆ ಇಡಬೇಕು. ಇದರಿಂದಾಗಿ ಅಂದರೆ ಈ ಒಂದು ಉಪ್ಪು ಮತ್ತು ಅರಿಶಿನವು ಮೃತ್ಯುಂಜಯ ಮತ್ತು ಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಮನೆಯಲ್ಲಿ ಕಷ್ಟ ನಷ್ಟಗಳು ತಾನಾಗಿ ಕಳೆಯಲು ಆರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ದೊರಿಬೇಕು ಅಂದರೆ ಅರಿಶಿನ ಡಬ್ಬವನ್ನು ಯಾವಾಗಲೂ ಸ್ವಚ್ಛವಾಗಿಯೇ ಇಡಬೇಕಾಗುತ್ತೆ. ಹಾಗೂ ಈ ಒಂದು ಅರಿಶಿನದ ಡಬ್ಬವನ್ನು ಮುಟ್ಟಿದ ನಂತರ ಕೈಯನ್ನು ತೊಳೆದುಕೊಂಡು ಬೇರೆ ವಸ್ತುಗಳನ್ನು ಮುಟ್ಟಬೇಕು. ಇಲ್ಲ ಅಂತ ಅಂದರೆ ಯಾವ ರೀತಿಯಾಗಿ ನೀವು ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರೋ ಅದೇ ರೀತಿ ಮುಂದುವರಿಯುತ್ತಾ ಹೋಗುತ್ತೆ. ಇನ್ನು ಉಪ್ಪನ್ನು ಯಾವಾಗಲೂ ಕೂಡ ಒಂದು ಉಪ್ಪಿನ ಜಾಡಿಯಲ್ಲಿ ಅಥವಾ ಗಾಜಿನ ಬಾಟ್ಲುಗಳಲ್ಲೇ ಇಡಬೇಕಾಗುತ್ತೆ. ಅದರ ಬದಲಾಗಿ ಸ್ಟೀಲನ್ನು ಅಥವಾ ಪ್ಲಾಸ್ಟಿಕ್ಕನ್ನು ಉಪ್ಪನ್ನು ಹಾಕಿಡೋದ್ರಿಂದ ಯಾವುದೇ ರೀತಿಯ ಕಾರಣಕ್ಕೂ ಮನೆಗೆ ಶೋಭೆಯನ್ನು ಉಂಟು ಮಾಡೋದಿಲ್ಲ. ಇದರಾಗಿಯೂ ಕೂಡ ಶನಿ ದೋಷವು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಎಲ್ರಿಗೂ ತಿಳಿದೇ ಇರುತ್ತೆ. ಯಾವಾಗಲೂ ಉಪ್ಪನ್ನು ನಾವು ಒಂದು ಗಾಜಿನ ಬಾಟ್ಲಲ್ಲೇ ಇಡಬೇಕು ಮತ್ತು ಉಪ್ಪಿನ ಜಾಡಿಯಲ್ಲೇ ಇಡಬೇಕಾಗುತ್ತೆ. ಯಾವಾಗಲೂ ಒಂದು ಮಣೆ ಅಥವಾ ಒಂದು ಸ್ಟ್ಯಾಂಡ್ ಮೇಲೆ ಇಡಬೇಕಾಗುತ್ತೆ. ನೆಲದ ಮೇಲೆ ಒಂದು ಉಪ್ಪಿನ ಡಬ್ಬನ ಇಡಬಾರ್ದು ಅಥವಾ ಖಾಲಿ ಕಟ್ಟೆಯ ಮೇಲೂ ಕೂಡ ಉಪ್ಪಿನ ಜಾಡಿಯನ್ನು ಇಡಬಾರ್ದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗೂ ಈ ಒಂದು ಉಪ್ಪಿನಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ. ಹಾಗಾಗಿ ಕೆಳಗಡೆ ಉಪ್ಪನ್ನ ಚೆಲ್ಲೋದು ಅಥವಾ ಮಕ್ಕಳ ಕೈಲಿ ಕೊಟ್ಟು ಎಲ್ಲ ಕಡೆ ಹರಡೋದು ಆ ರೀತಿಯಾಗಿ ಮಾಡಬಾರ್ದು. ಉಪ್ಪು ಮನೆಯಲ್ಲಿ ಕೆಳಗಡೆ ಚೆಲ್ಲಿದ್ರೆ ಅದು ಅಶುಭದ ಸಂಕೇತ ಅಂತ ಹೇಳಲಾಗುತ್ತದೆ. ಅದೇ ರೀತಿ ನಾವು ದಿನನಿತ್ಯ ಬಳಸುವಂತಹ ಉಪ್ಪಿಗೆ ಅದರದ್ದೇ ಆದ ಮಹತ್ವವಿರುತ್ತದೆ. ಕೆಳಗಡೆ ಉಪ್ಪು ಬಿದ್ದ ತಕ್ಷಣ ಅದನ್ನು ಬಟ್ಟೆಯಿಂದ ಒರೆಸ್ಬೇಕು, ಪೊರಕೆಯಿಂದ ಗುಡಿಸಬಾರ್ದು ಮತ್ತು ಯಾವುದೇ ರೀತಿಯ ಕಾರಣಕ್ಕೂ ಅದನ್ನು ಮತ್ತೆ ಪುನಃ ಬಳಸಬಾರ್ದು. ಹಾಗೂ ನೀವು ಏನಾದರೂ 2-3 ದಿನಗಳ ಕಾಲ ಹೊರಗೆ ಹೋಗುವ ಸಂದರ್ಭಗಳು ಬಂದಲ್ಲಿ, ಬೇರೆ ಅವರಿಗೆ ಬೇರೆ ಊರಿಗೆ ಹೋಗುವಂತಹ ಸಂದರ್ಭ ಬಂದರೆ ಕಪಾಟಿನಲ್ಲಿ ಇರುವಂತಹ ನೀರನ್ನು ತುಂಬಿಸಿ ಮುಚ್ಚಿಟ್ಟು ಹೋಗಬೇಕಾಗುತ್ತೆ. ಇದರಿಂದ ಒಲೆಯಲ್ಲಿರುವಂತಹ ಅಗ್ನಿದೇವನು ಶಾಂತವಾಗಿರಲು ಸಹಕರಿಸ್ತಾನೆ ಮತ್ತು ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಸದಾ ದೊರೆಯುತ್ತೆ. ಅದೇ ರೀತಿ ನೀವು ರಾತ್ರಿ ಮಲ್ಕೊಳ್ಬೇಕಾದ್ರೂ ಅಷ್ಟೇ ಖಾಲಿ ಸ್ಟವ್ನ ಇಟ್ಟು ಮಲ್ಕೊಳ್ಬಾರ್ದು. ಅದರ ಮೇಲೆ ಹಾಲು ಅಥವಾ ನೀರನ್ನು ತುಂಬಿಟ್ಟೆ ಮಲ್ಕೊಳ್ಬೇಕಾಗುತ್ತೆ. ಇನ್ನು ಮತ್ತು ಮನೆಯನ್ನು ಸ್ವಚ್ಛ ಮಾಡುವಾಗ, ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿ ಇರುವಂತಹ ಕಷ್ಟಗಳು ದೂರವಾಗುತ್ತದೆ. ಅನ್ನಪೂರ್ಣೇಶ್ವರಿ ದೇವಿಯ ಅನುಗ್ರಹದಿಂದ ಮನೆಯಲ್ಲಿ ಧನ ಧಾನ್ಯಗಳು ಎಂದಿಗೂ ಕೂಡ ಕೊರತೆ ಬರೋದಿಲ್ಲ. ಹಾಗೂ ಇದು ಮನೆಯ ಮುಖ್ಯಸ್ಥರಿಗೆ ಅಭಿವೃದ್ಧಿಯನ್ನು ತರಲು ಸಹಕರಿಸುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಗಳಲ್ಲಿ ಸದಾ ನೆಮ್ಮದಿಯನ್ನು ತಂದುಕೊಡುತ್ತದೆ. ಮನೆಗಳಲ್ಲಿ ಯಾವುದೇ ರೀತಿಯ ಕಲಹಗಳು, ಜಗಳಗಳು ಉಂಟಾಗಬಾರ್ದು ಅಂತ ಅಂದರೆ ಅಡುಗೆ ಮನೆಯನ್ನು ಸ್ವಚ್ಛವಾಗಿರಿಸ್ಕೊಳ್ಬೇಕು. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಯಾವುದಾದ್ರೂ ಒಂದು ಪ್ಲ್ಯಾಂಟ್ಗಳನ್ನು, ಗಿಡಗಳನ್ನು ಇಟ್ಕೊಳ್ಬೇಕು. ಅಂದರೆ ಆಲೋವೆರಾ ಗಿಡ, ಮನಿ ಪ್ಲ್ಯಾಂಟ್ ಗಿಡ, ಈ ರೀತಿಯಾದ ವಾಸ್ತು ಗಿಡಗಳನ್ನು ಇಟ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಯಾವುದೇ ದೋಷ ಇದ್ರೂ ಕೂಡ ಅದು ಹೊರಗಡೆ ಹೋಗುತ್ತೆ.
ಆಲೋವೆರಾ ಗಿಡವನ್ನು ಕೂಡ ಇಡೋದ್ರಿಂದ ಅಪಾರವಾದ ಪ್ರಯೋಜನಗಳನ್ನು ನೀವು ಕಾಣಬಹುದು. ಹಣಕಾಸಿನ ಸಮಸ್ಯೆ, ವಾಸ್ತುದೋಷ ಈ ರೀತಿಯಾದ ಸಮಸ್ಯೆಗಳಿಂದ ಪಾರಾಗಲು ಈ ಗಿಡ ನಿಮಗೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತದೆಯೋ ಅಷ್ಟು ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಇನ್ನು ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ದೊರೀಬೇಕು ಹಾಗೂ ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ಕಷ್ಟಗಳಿಂದ ನಾವು ಹೊರಬರಬೇಕು ಅಂದರೆ ಈ ಒಂದು ಅಡುಗೆ ಮನೆಯ ಚಿಕ್ಕ ಪುಟ್ಟ ಸಲಹೆಗಳನ್ನು ನೀವು ಪಾಲಿಸಿದ್ದಲ್ಲಿ ಖಂಡಿತವಾಗಿ ನೀವು ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸುವಂತಹ ಧೈರ್ಯ, ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಇನ್ನು ಸ್ನೇಹಿತರೆ, ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸಣ್ಣ ಸರಳ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.